ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ, ಆಯುರ್ವೇದ ವೈದ್ಯೆ, ಉಡುಪಿಯಿಂದ ಮಾತಾಡ್ತಿದ್ದೀನಿ. ಎಲ್ರಿಗೂ ಗೊತ್ತಿದೆ ಇವಾಗ ಆಷಾಢ ಮಾಸ ಅಂತೇಳಿ. ಈ ಜೂನ್ ಎಂಡಿಂದ ಜುಲೈ ತನಕ ಆಷಾಢ ಮಾಸ ಇರುವಂತದ್ದು. ಸೊ ಈ 1 ಮಂತ್ ಆಷಾಢ ಮಾಸ ಅಂತ ಯಾಕೆ ಹೇಳಲಾಗಿದೆ? ಈ ಒಂದು ತಿಂಗಳಲ್ಲಿ ಯಾಕೆ ಶುಭ ಕಾರ್ಯಗಳು ನಡೆಯೋದಿಲ್ಲ, ಮದುವೆ ಕಾರ್ಯಕ್ರಮಗಳು ಕೂಡ ಇರೋದಿಲ್ಲ? ಸೊ ಇದರ ಹಿಂದಿರುವಂತ ವೈಜ್ಞಾನಿಕ ಕಾರಣವೇನು ಹಾಗೂ ಆಯುರ್ವೇದ ಇದ್ರ ಬಗ್ಗೆ ಏನ್ ಹೇಳೋದಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿತಾ ಹೋಗೋಣ. ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗಾಗಿ ಯಾವುದೇ ಕಾರಣಕ್ಕೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ, ಕೊನೆಯವರೆಗೂ ನೋಡಿ. ಅವಾಗ ನಿಮ್ಗೆ ಗೊತ್ತಾಗತ್ತೆ ಈ ಆಷಾಢ ಮಾಸದಲ್ಲಿ ಯಾವ ಕಾರಣಕ್ಕೆ ಆ ಫಂಕ್ಷನ್ಸ್ ಗಳನ್ನ ಆಚರಿಸೋದಿಲ್ಲ, ಅದರ ಹಿಂದಿರುವಂತ ವೈಜ್ಞಾನಿಕ ಕಾರಣಗಳೇನು ಅನ್ನೋದನ್ನ ತುಂಬಾ ಈಸಿಯಾಗಿ ಹಾಗೂ ನಿಮ್ಗೆ ಮನವರಿಕೆ ಆಗೋ ರೀತಿ ಈ ವಿಡಿಯೋದಲ್ಲಿ ವಿವರಿಸ್ತೀನಿ. ಖಂಡಿತ ಯಾವುದೇ ಕಾರಣಕ್ಕೂ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಆಷಾಢ ಮಾಸ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಹಿಂದೂ ಕ್ಯಾಲೆಂಡರ್ ಪ್ರಕಾರ ವರ್ಷ ಶುರುವಾಗೋದು ಯುಗಾದಿಯಿಂದ. ಸೊ ಯುಗಾದಿಯಿಂದ 4ನೇ ತಿಂಗಳು ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ. ಈ ಆಷಾಢ ಅನ್ನುವಂಥದ್ದು 4ನೇ ತಿಂಗಳಾಗಿರುತ್ತೆ. ಹಾಗಾಗಿ ಈ ವರ್ಷ ಯುಗಾದಿ ಸ್ಟಾರ್ಟ್ ಆಗಿರುವಂತದ್ದು ಮಾರ್ಚ್ ಎಂಡ್ ಅಲ್ಲಿ, ಅಂದ್ರೆ ಮಾರ್ಚ್ 23, 24 ಹಂಗೆ ನಮ್ಗೆ ಯುಗಾದಿ ಸ್ಟಾರ್ಟ್ ಆಗಿರುವಂತದ್ದು. ಸೊ ಅಲ್ಲಿಂದ 3 ತಿಂಗಳು ಬಿಟ್ಟು ಅಂತ ಹೇಳಿದ್ರೆ ಜೂನ್ ಎಂಡ್ ಆಗತ್ತೆ. ಜೂನ್ ಎಂಡ್ ಇಂದ ನಮ್ಗೆ ಆಷಾಢ ಮಾಸ ಶುರುವಾಗಿರುವಂತದ್ದು ಈ ಸಲ. ಸೊ ಇದು ಪ್ರತಿ ವರ್ಷನೂ ಸೇಮ್ ಇರುವಂತದ್ದು. ಇನ್ನು ಆಷಾಢ ಮಾಸ ಶುರುವಾಯ್ತು ಅಂತ ಹೇಳಿದ್ರೆ ಅದು ಮಳೆಗಾಲ ಶುರು ಅಂತ ಲೆಕ್ಕ. ಸೊ ನಮ್ಮ ಪೂರ್ವಜರು ಅಂದ್ರೆ ನಮ್ಮ ಹಿರಿಯರು ಹಿಂದೆ ಇದ್ರು, ಒಂದ್ 80ರಿಂದ 90% ಜನ ಏನಿದ್ರಲ್ಲ ಅವರು ರೈತರಾಗಿರ್ತಾ ಇದ್ರು. ಸೊ ಅವರಿಗೆ ಈ ಮಳೆಗಾಲ ಬಂತು ಅಂತ ಹೇಳಿದ್ರೆ ಅವರಿಗೆ ಗದ್ದೆ ಕೆಲಸಗಳಲ್ಲಿ ತುಂಬಾ ಗದ್ದೆ ಕೆಲಸಗಳಲ್ಲಿ ನಿರತರಾಗ್ಬೇಕಿತ್ತು. ಯಾಕಂತ ಹೇಳಿದ್ರೆ ಅವರು ಆ ಒಂದ್ ತಿಂಗಳು ದುಡಿಬೇಕು, ಆ ಒಂದ್ ತಿಂಗಳು ಅವರು ದವಸ ಧಾನ್ಯಗಳನ್ನ ಬೆಳೆದ್ರೆ ಅಥವಾ ಅದಕ್ಕೆ ಬೇಕಾಗುವಂತ ತಯಾರಿಗಳನ್ನ ಮಾಡ್ಕೊಂಡ್ರೆ ಆ ಒಂದು ವರ್ಷ ಪೂರ್ತಿ ಅವರು ತಿನ್ನೋದಿಕ್ಕೆ ಬೆಳೆಗಳನ್ನ ಬೆಳ್ಕೊಳ್ಳೋ ಸಾಧ್ಯತೆ ಜಾಸ್ತಿ. ಸೊ ಈ ಒಂದು ಕಾರಣಕ್ಕೆ ಏನಾಗುತ್ತೆ, ಈ 1 ಮಂತ್ ಅವರಿಗೆ ಕೆಲಸ ಕಾರ್ಯಗಳು ಅಂದ್ರೆ ಗದ್ದೆ ಕೆಲಸ ಕಾರ್ಯಗಳು ಹೆಚ್ಚಿಗೆ ಇರ್ತಿದ್ರಿಂದ ಸೊ ಅವ್ರ ಏನ್ ಮಾಡ್ತಿದ್ರು, ಈ ಒಂದ್ ತಿಂಗಳು ಯಾವುದೇ ಪ್ರೋಗ್ರಾಮ್ ಅಥವಾ ಮದುವೆ ಕಾರ್ಯಕ್ರಮಗಳನ್ನ ಇಟ್ಕೊಂತಿರ್ಲಿಲ್ಲ. ಇನ್ನು ಮದ್ವೆ ಏನಾದ್ರೂ ನಡೆದು ಅವ್ರ ಏನಾದ್ರೂ ಪ್ರೆಗ್ನೆನ್ಸಿ ಆಯ್ತು ಅಂದ್ರೆ ಹೆಣ್ಮಕ್ಳು ಏನಾದ್ರೂ ಪ್ರೆಗ್ನೆಂಟ್ ಆದ್ರು ಅಂದ್ರೂ ಅವರಿಗೂ ಕೂಡ ಒಂದು ಆ ಗದ್ದೆ ಕೆಲಸ ಕಾರ್ಯಗಳಲ್ಲಿ ತೊಡಗೋದಕ್ಕೆ ಅನಾನುಕೂಲ ಆಗುತ್ತೆ. ಅದೇ ರೀತಿ ಅದಕ್ಕೆ ಅಡ್ಡಿ ಆಗುತ್ತೆ ಅನ್ನೋ ಕಾರಣದಿಂದ ಕೂಡ ಈ ಒಂದು ಮದುವೆಯನ್ನ ಈ 1 ಮಂತ್ ಪೂರ್ತಿ ಅವರು ಅವಾಯ್ಡ್ ಮಾಡ್ತಾ ಇದ್ರು. ಇನ್ನು ಪುರಾಣದಲ್ಲಿ ಹೇಳಲ್ಪಟ್ಟಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ಸಮಯದಲ್ಲಿ ದೇವತೆಗಳು ಮತ್ತು ವಿಷ್ಣು ನಿದ್ದೆಗೆ ಜಾರುವಂತ ಸಮಯ ಅಂತ ಹೇಳಿದ್ದಾರೆ. ಈ ನಿದ್ದೆಗೆ ಜಾರುವಂತ ಸಮಯ ಅಂತ ಹೇಳಿದ್ರೆ ಸ್ಥಿತಿ. ವಿಷ್ಣು ಅಂತ ಹೇಳಿದ್ರೆ ನಾನು ಯಾವಾಗ್ಲೇ ಮೊದಲಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ವಿಷ್ಣು ಅಂತ ಹೇಳಿದ್ರೆ ಸ್ಥಿತಿ, ಈ ಪರಿಸ್ಥಿತಿ ಅಂದ್ರೆ ಪ್ರೆಸೆಂಟ್ ಲೈಫ್ ಅಂತ ಏನ್ ಹೇಳ್ತಾರೆ, ಈ ಪ್ರೆಸೆಂಟ್ ಲೈಫ್ ನಿದ್ದೆಗೆ ಜಾರುವಂತ ಸಮಯ. ಹಾಗಾದ್ರೆ ಈ ನಿದ್ದೆಗೆ ಜಾರುವ ಸಮಯ ಅಂತಂದ್ರೆ ಏನು? ಸೊ ಈ ಸಮಯದಲ್ಲಿ ಸೂರ್ಯನ ಒಂದು ಪಥ ಬದಲಾವಣೆ ಆಗ್ತಾ ಇರುತ್ತೆ. ಸೊ ಉತ್ತರಾಯಣದಿಂದ ದಕ್ಷಿಣಾಯನ ಚೇಂಜ್ ಆಗುವಂತ ಒಂದು ಪರ್ವಕಾಲ ಇದು. ಸೊ ಆ ಪುರಾಣಗಳ ಪ್ರಕಾರ ಇದನ್ನ ಆಷಾಢ ಮಾಸವನ್ನ ಪರ್ವಕಾಲ ಅಂತಾನು ಹೇಳಲಾಗಿದೆ. ಸೊ ಈ ಪರ್ವಕಾಲದಲ್ಲಿ ಅಂದ್ರೆ ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಸೂರ್ಯ ತನ್ನ ಪಥವನ್ನು ಬದಲಾಯಿಸುವ ಸಮಯದಲ್ಲಿ ಏನಾಗುತ್ತೆ, ಸೂರ್ಯನ ಬೆಳಕು ದೇಹ ಅಂದ್ರೆ ಭೂಮಿಯ ಮೇಲೆ ಕಡಿಮೆ ಪ್ರಮಾಣದಲ್ಲಿ ಬೀಳೋದ್ರಿಂದ ಈ ವೈರಸ್ ಬ್ಯಾಕ್ಟೀರಿಯಾಗಳ ಹಾವಳಿ ಕೂಡ ಜಾಸ್ತಿ ಆಗಿರುವಂತದ್ದು ನೋಡ್ಬೋದು. ಅದೇ ರೀತಿ ಮಳೆಗಾಲ ಶುರು ಆಗೋದ್ರಿಂದ ವಾತಾವರಣದಲ್ಲಿ ತೇವಾಂಶ ತುಂಬಾ ಜಾಸ್ತಿ ಇರುತ್ತೆ. ಈ ತೇವಾಂಶ ನೀರು ನಿಲ್ಲುವಂತ ಜಾಗಗಳು ಹೆಚ್ಚಿಗೆ ಇದ್ದಾಗ ಈ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಿಗೆ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಸೂರ್ಯನ ಬೆಳಕು ದೇಹದ ಮೇಲೆ ಬೀಳದೇ ಇರೋದ್ರಿಂದ ದೇಹದ ರೋಗ ನಿರೋಧಕ ಶಕ್ತಿನೂ ಕಡಿಮೆ ಇರುತ್ತೆ, ಆಮೇಲೆ ಜೀರ್ಣಶಕ್ತಿ ತುಂಬಾ ಕಡಿಮೆ ಇರುತ್ತೆ. ಆಮೇಲೆ ದೇಹಕ್ಕೆ ಕ್ಯಾಲ್ಸಿಯಂ ಅಂದ್ರೆ ವಿಟಮಿನ್ ಡಿ ಕೂಡ ಸರಿಯಾದ ಪ್ರಮಾಣದಲ್ಲಿ ಸಿಗ್ತಾ ಇರಲ್ಲ. ಈ ಎಲ್ಲಾ ಕಾರಣದಿಂದ ಏನಾಗುತ್ತೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಈ ವೈರಸ್ ಬ್ಯಾಕ್ಟೀರಿಯಾಗಳ ಹಾವಳಿಯಿಂದ ಮನುಷ್ಯನಿಗೆ ಕಾಯಿಲೆಗಳು ಬರಬಹುದು ಅನ್ನೋ ಕಾರಣದಿಂದಾಗಿ ಏನ್ ಮಾಡ್ತಾರೆ, ಈ ಸಮಯದಲ್ಲಿ ಮದುವೆ ಕಾರ್ಯಕ್ರಮಗಳನ್ನ ನಡೆಸ್ತಾ ಇರ್ಲಿಲ್ಲ. ಈ ಮದುವೆ ಕಾರ್ಯಕ್ರಮಗಳು ನಡೆಯುವ ಸಂದರ್ಭದಲ್ಲಿ ಏನಾಗುತ್ತೆ, ಓಡಾಟಗಳು ಜಾಸ್ತಿ ಇರುತ್ತೆ. ಆಮೇಲೆ ಒಂದು ಜನಸಂದಣಿ ಅನ್ನೋದಿದೆಯಲ್ಲ ಅದು ಹೆಚ್ಚಿಗೆ ಇರುತ್ತೆ. ಸೊ ಇನ್ಫೆಕ್ಷನ್ಸ್ ಗಳು ಹರಡುವಂತ ಸಾಧ್ಯತೆಗಳು ಜಾಸ್ತಿ. ಓಡಾಟದಿಂದಾಗಿ ದೇಹಕ್ಕೆ ಆಯಾಸ ಆಗಿ ಕಾಯಿಲೆಗಳು ಜಾಸ್ತಿ ಹರಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದೇ ರೀತಿ ದೇಹ ಫಂಕ್ಷನ್ಸ್ ಅಂತ ಹೇಳಿದ್ರೆ ಗೊತ್ತಿರ್ಬೋದು ನಿಮ್ಗೆ, ಆಹಾರ ತುಂಬಾ ವೆರೈಟಿ ವೆರೈಟಿಗಳಿರುತ್ತೆ, ಹೆವಿ ಫುಡ್ಗಳಿರುತ್ತೆ. ಈ ಸಂದರ್ಭದಲ್ಲಿ ಜೀರ್ಣಶಕ್ತಿ ಕಡಿಮೆ ಇರೋ ಸಂದರ್ಭದಲ್ಲಿ ನೀವು ಈ ರೀತಿಯ ಒಂದು ಹೆವಿ ಫುಡ್ಗಳನ್ನು ತಿಂದಾಗ ಏನಾಗುತ್ತೆ, ಆ ಜೀರ್ಣದಿಂದಾಗಿ ದೇಹದ ಆರೋಗ್ಯ ಹಾಳಾಗ್ಬೋದು ಅನ್ನುವಂತ ಒಂದು ಕಾರಣದಿಂದ ಈ ಫಂಕ್ಷನ್ಸ್ ಗಳನ್ನ ಮಾಡ್ತಿರ್ಲಿಲ್ಲ. ಈ ಸೂಕ್ಷ್ಮ ವಿಚಾರಗಳನ್ನ ಪ್ರತಿಯೊಬ್ಬರಿಗೂ ತಿಳಿಸೋದು ತುಂಬಾ ಕಷ್ಟ ಅನ್ನುವ ಕಾರಣದಿಂದಾಗಿ ನಮ್ಮ ಹಿರಿಯರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಈ ರೀತಿ ಪದ್ಧತಿಗಳನ್ನ ಆಚರಣೆ ಮಾಡ್ಕೊಂಡು ಬಂದ್ರು. ಹಾಗಾಗಿ ಆಷಾಢ ಮಾಸ ಬಂತು ಅಂತ ಹೇಳಿದ್ರೆ ಆ 1 ಮಂತ್ ಪೂರ್ತಿ ಯಾವುದೇ ಕಾರ್ಯಕ್ರಮಗಳನ್ನ ಅಥವಾ ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಕಾರಣ ಇದೆ, ಈ ರೀತಿ ನಮ್ಮ ದೇಹದಲ್ಲಿ ತೊಂದರೆಗಳಾಗತ್ತೆ, ಸೊ ದೇಹದಲ್ಲಿ ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತೆ ಅನ್ನೋ ಒಂದು ವಿಚಾರಗಳು ಅವರಿಗೆ ಗೊತ್ತಿದ್ರಿಂದ ಸೊ ಇದನ್ನ ಈ ರೀತಿ ಪದ್ಧತಿಗಳ ಮೂಲಕ ಜನರಲ್ಲಿ ಒಂದು ತಲೆತಲಾಂತರದಿಂದ ಮಾಡ್ಕೊಂಡು ಬಂದಿರುವಂತದ್ದು. ಸೊ ಹಾಗಾಗಿ ನಾವು ಅಂತ ಒಂದು ಪದ್ಧತಿಗಳನ್ನ ಯಾವುದೇ ಮೂಢನಂಬಿಕೆ ಅಂತ ನಾವು ಮಾಡದೆ ಅದರ ಹಿಂದಿರುವಂತ ನಾವು ಅರ್ಥವನ್ನ ತಿಳಿದುಕೊಂಡ್ರೆ ಖಂಡಿತವಾಗಿಯೂ ನಮ್ಗೆ ನಮ್ಮ ಹಿರಿಯರು ಮಾಡಿರುವಂತ ಅವರ ಕಲ್ಪನೆಗಳು ಎಷ್ಟು ಅದ್ಭುತ ಅಂತ ಗೊತ್ತಾಗತ್ತೆ. ಇನ್ನು ಈ ಸಮಯದಲ್ಲಿ ಹೆಚ್ಚಾಗಿ ಉಪವಾಸಗಳನ್ನ ಆಚರಣೆ ಮಾಡುವುದಕ್ಕೆ ಹಾಗೇನೆ ಶುಭ ಪೂಜೆ ಪುನಸ್ಕಾರಗಳನ್ನ ಜಪ ತಪಗಳನ್ನ ಮಾಡೋದಕ್ಕೆ ಹೆಚ್ಚು ಒತ್ತು ಕೊಡಲಾಗಿದೆ. ಸೊ ಇದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಉಪವಾಸ ಆಚರಣೆ ಮಾಡೋದ್ರಿಂದ ದೇಹದ ಜೀರ್ಣಶಕ್ತಿ ವೃದ್ಧಿ ಆಗತ್ತೆ ಅಂತ ನಾನು ಹೇಳಿದ್ದೀನಿ. ಸೊ ಅದೇ ಹಾಗಾಗಿ ಸೊ ನಮ್ಮ ಆಯುರ್ವೇದದಲ್ಲೂ ಇದ್ರ ಬಗ್ಗೆನೇ ಉಲ್ಲೇಖ ಇರುವಂತದ್ದು. ದೇಹದಲ್ಲಿ ಉಪವಾಸ ಕ್ರಿಯೆಗಳ ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಅದೇ ರೀತಿ ದೇಹ ಜೀರ್ಣಶಕ್ತಿ ಕೂಡ ವೃದ್ಧಿ ಆಗತ್ತೆ ಅನ್ನೋದು. ಸೊ ಈ ಒಂದು ಕಾರಣದಿಂದ ಅವರು ಉಪವಾಸ ಆಚರಣೆಗಳನ್ನ ಮಾಡ್ತಿದ್ರು. ಅದೇ ರೀತಿ ಪೂಜೆ ಪುನಸ್ಕಾರಗಳಲ್ಲಿ ತೊಡಗುವುದರಿಂದ ಏನಾಗುತ್ತೆ, ದೇಹ ಮತ್ತು ಮನಸ್ಸು ಸ್ಥಿರವಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ. ಹೀಗೆ ಪ್ರತಿಯೊಂದು ಆಚರಣೆಗಳನ್ನ ಮಾಡಿರುವ ಮೂಲ ಉದ್ದೇಶ ದೇಹದ ಆರೋಗ್ಯವನ್ನು ಕಾಪಾಡುವುದೇ ಆಗಿರುತ್ತದೆ. ಈ ರೀತಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆಚರಿಸಲ್ಪಡುತ್ತಿರುವ ಆಚರಣೆಗಳ ಹಿಂದೆ ಬಹಳಷ್ಟು ವೈಜ್ಞಾನಿಕ ಕಾರಣಗಳು ಇರುವಂತದ್ದು. ಈ ರೀತಿಯ ಕುತೂಹಲಕಾರಿ ವೈಜ್ಞಾನಿಕ ಕಾರಣಗಳನ್ನ ಮುಂದಿನ ವಿಡಿಯೋದಲ್ಲೂ ಇದೇ ರೀತಿ ಹಂಚ್ತಾ ಹೋಗ್ತೀನಿ. ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.